ನಮಸ್ಕಾರ, ನಮ್ಮ ದೇವಕಿ ನ್ಯಾಚುರಲ್ ಫಾರ್ಮ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ನಮ್ಮ ಫಾರ್ಮನ್ನು ಟೂರ್ ಮಾಡಿಸ್ತಾ ಇದ್ದೀನಿ. ಇದು ನಾನು ಇವತ್ತು ಹಂತ ಹಂತವಾಗಿ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹಂತ ಹಂತವಾಗಿ ಅಂತಂದರೆ ಒಂದೇ ಸಲನೇ ಎಲ್ಲ ಗಿಡಗಳನ್ನು ತೋರಿಸೋದು ಸ್ವಲ್ಪ ಕಷ್ಟ ಆಗ್ಬೋದು ಅಂದ್ಕೊಳ್ತೀನಿ. ಯಾಕೆಂತಂದರೆ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದು ನಮ್ಮ ಫಾರ್ಮಿಂದ ಎಂಟ್ರೆನ್ಸು. ಈ ಥರ ಫೆನ್ಸಿಂಗ್ ಮಾಡಿರೋದು. ಇದು ಸೋಲಾರ್ ಫೆನ್ಸಿಂಗ್ ಇದೆ. ಸೊ ಇಲ್ಲಿ ಏನು ಆಕಳೆಲ್ಲ ಬರಬಾರ್ದು ಅಂತ ಒಂದು ಶೇಡ್ ನೆಟ್ ಹಾಕಿರೋದು, ಡೋರ್ ಥರ. ಇದು ನಮ್ಮ ಫಾರ್ಮ್. ಇದು ಸಂಪೂರ್ಣವಾಗಿ ನಮ್ಮ ಫಾರ್ಮನ್ನು ಒಂದು ಸಲ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಾವು ಇವಾಗ ಫಸ್ಟು ಶುಂಠಿ ಮತ್ತು ಅರಿಶಿಣಕ್ಕೆ ಹೋಗೋಣ. ಲಾಸ್ಟು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ, ಸ್ವಲ್ಪ ಕಳೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡಿದ್ದೀವಿ. ಈಗ ಶುಂಠಿ ಪಕ್ಕದಲ್ಲಿ ಮಾತ್ರ ಕಳೆನ ತೆಗೆದಿರೋದು, ಬಾಕಿ ಎಲ್ಲ ಕಡೆಯೂ ಕಳೆ ಇದೆ. ನ್ಯಾಚುರಲ್ ಫಾರ್ಮಿಂಗಲ್ಲಿ ಬೇಕಾಗಿರುತ್ತೆ ಕಳೆಗಳನ್ನೇ ಗೊಬ್ಬರ ಆಗೋದ್ರಿಂದ ಯಾವುದನ್ನು ತೆಗೆದಿಲ್ಲ. ನೋಡಿ, ಇದು ಶುಂಠಿ. ಇದಕ್ಕೆ ಇವಾಗ ನಾವು ಗೊಬ್ಬರ ಹಾಕಬೇಕು. ಇವತ್ತು ನಾನು ಗೊಬ್ಬರ ಹಾಕಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ರಜಾ ಇರೋದ್ರಿಂದ ಇವತ್ತು ಬಂದಿರೋದು. ನೋಡಿ, ಶುಂಠಿ ಇದು ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಇದು ಆಲ್ಮೋಸ್ಟು 1 ಫೂಟ್ಗಿಂತ ಸ್ವಲ್ಪ ಜಾಸ್ತಿ ಇದೆ ಹೈಟು. ನೋಡಿ, ಇನ್ನೂ ತನಕ ನಾವು ಯಾವುದೇ ರೀತಿ ಇದಕ್ಕೆ ಗೊಬ್ಬರ ಹಾಕಿಲ್ಲ, ಜಸ್ಟ್ ಬೀಜ ಮಾತ್ರ ಹಾಕಿದ್ದು. ಇವಾಗ ನಾನು ಸಗಣಿ ಗೊಬ್ಬರ ಅಂದರೆ ನಮ್ಮ ನ್ಯಾಚುರಲಾಗಿ ಸಿಗುವಂಥ ಏನು ಮಲೆನಾಡು ಗಿಡ್ಡ ಆಕಳಿದೆ, ಅದನ್ನು ಸಗಣಿ ಸ್ವಲ್ಪ ಸ್ವಲ್ಪ ಹಾಕಿ ಮಣ್ಣನ್ನು ಏರಿಸ್ಕೊಡ್ಬೇಕು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಈಗ ಅದಕ್ಕೋಸ್ಕರ ಬಂದಿದ್ದೀನಿ. ಫಸ್ಟ್ ವಿಡಿಯೋ ಮಾಡಿ ನಂತರ ಇದಕ್ಕೆ ಸ್ವಲ್ಪ ಮಣ್ಣು ಮತ್ತು ಸಣ್ಣ ಪ್ರಮಾಣದಲ್ಲಿ ಆಕಳ ಸಗಣಿಯನ್ನು ಹಾಕೋಣ ಅಂತ. ನೋಡಿ, ಇದು ಆಲ್ಮೋಸ್ಟು 2 ಫೂಟ್ಕ್ಕಿಂತನೂ ಹೆಚ್ಚಿಗೆ ಆಗಿರೋ ಥರ ಕಾಣ್ತಾ ಇದೆ. ಗಮ್ಮಂತ ಪರಿಮಳ ಬರ್ತಾ ಇದೆ. ಮೊನ್ನೆ ನಮ್ಮ ತಾಯಿ ಒಂದು ಶುಂಠಿ ತಗೊಂಡು ಬಂದಿದ್ದರು ಅಂಗಡಿಯಿಂದ. ಆ ಶುಂಠಿ ನೋಡಿದ್ರೆ ಶುಂಠಿ ಥರನೇ ಇರಲಿಲ್ಲ, ಅದಕ್ಕೆ ಏನೂ ಸ್ಮೆಲ್ಲು ಇರಲಿಲ್ಲ, ಮತ್ತು ಅಷ್ಟು ಬೇಗ ಕೊಳೆತೋಗಿತ್ತು ಅದು. ಇಲ್ಲಿ ನನ್ನ ತೋಟಕ್ಕೆ ಬಂದರೆ ನಾನೇನು ಟಚ್ಚೇ ಮಾಡಲಿಲ್ಲ, ಆದರೂ ಕೂಡ ಗಮ್ಮಂತ ಶುಂಠಿ ಪರಿಮಳ ಬರ್ತಾಯಿದೆ. ಮೋಸ್ಟ್ಲಿ ಇದಕ್ಕಿನ ಇರ್ಬೋದು ನ್ಯಾಚುರಲ್ಲಾಗಿ ಬೆಳೆಯುವಂಥ ಶುಂಠಿಗೂ ಕೆಮಿಕಲ್ ಹಾಕಿ ಬೆಳೆದಿರೋ ಶುಂಠಿಗೂ ಇರೋ ಡಿಫ್ರೆನ್ಸು.
ಈಗ ಎಷ್ಟು ಕೆಮಿಕಲ್ ಹಾಕ್ತಾರೆ, ಯೂರಿಯಾ ಅದು ಏನೇನೋ DAP ಅಂತೆ ಏನೇನೋ ಗೊಬ್ಬರಗಳನ್ನು ಹಾಕ್ತಾರೆ. ಸೊ ಅದರಿಂದ ಏನಾಗ್ತಾಯಿದೆ, ಶುಂಠಿ ಏನೋ ಫಸಲು ಚೆನ್ನಾಗೇ ಬರುತ್ತೆ, ಆದರೆ ತಿನ್ನೋರ ಕತೆ ಏನು ಅಂತ. ತೊಗೊಂಡು ಬಂದು 2 ದಿವಸಕ್ಕೇ ಕೊಳ್ತೋಗುತ್ತೆ. ಮತ್ತು ಅದನ್ನು ಕಟ್ ಮಾಡಿದರೆ ಯಾವುದೇ ರೀತಿ ಸ್ಮೆಲ್ಲೇ ಇಲ್ಲ, ಶುಂಠಿ ಸ್ಮೆಲ್ಲೇ ಬರೋದಿಲ್ಲ. ಮೂಗಿನ ಹತ್ತಿರಕ್ಕೆ ತೊಗೊಂಡು ಬರಬೇಕು, ಆವಾಗೇ ಅದು ಓ ಇದು ಶುಂಠಿ ಅಂತ ಅನುಭವ ಬರುತ್ತೆ. ಇಲ್ಲಿ ನೋಡಿ, ಇದು ಒಂದು ಪೊದೆ ಥರ ಆಗಿದೆ, ಒಂದು ಚಿಕ್ಕ ಪೊದೆ ಥರ, ಯಾಲಕ್ಕಿ ಗಿಡಗಳಿರುತ್ತಲ್ಲ ಆ ಥರ ಪೊದೆ ಆಗಿದೆ. ನ್ಯಾಚುರಲ್ ಫಾರ್ಮಿಂಗಲ್ಲಿ ಇದೊಂದು ನೋಡ್ಬೋದು. ಯಾಕೆ ಅಂತಂದರೆ ಎಲ್ಲ ಗಿಡಗಳನ್ನು ಸಿಮಿಲರ್ ಆಗಿ ಇರೋದಿಲ್ಲ. ಒಂದು ಚೆನ್ನಾಗಿರುತ್ತೆ, ಒಂದು ದಷ್ಟಪುಷ್ಟವಾಗಿರುತ್ತೆ, ಒಂದೊಂದು ಈ ಥರ ವೀಕ್ ಆಗಿರುತ್ತೆ, ಇನ್ನೊಂದು ಈ ಥರ ಪೊದೆಯಾಗಿರುತ್ತೆ. ಅದಕ್ಕೋಸ್ಕರನೇ ಇರ್ಬೋದೇನೋ ಎಲ್ಲರೂ ಕೆಮಿಕಲ್ ಫಾರ್ಮಿಂಗನ್ನು ಮಾಡೋದು. ಯಾಕೆಂದರೆ ಕೆಮಿಕಲ್ ಫಾರ್ಮಿಂಗಲ್ಲಿ ಎಲ್ಲ ಗಿಡಗಳು ಒಂದೇ ಸೈಜಲ್ಲಿರುತ್ತೆ. ಈ ಒಂದು ಶುಂಠಿ ಕೂಡ ತುಂಬ ದಷ್ಟಪುಷ್ಟವಾಗಿರುತ್ತೆ. ನೋಡಿ, ಇಲ್ಲಿ ಶುಂಠಿನೇ ಬರಲಿಲ್ಲ, ಏನೋ ಆಗಿದೆ ಈ ಥರ. ಇದು ಶುಂಠಿ ನೋಡಿ, ತೋರಿಸ್ತಾ ಇದ್ದೀನಿ, ಇಲ್ಲಿ ಕಾಣುತ್ತೆ. ಎಷ್ಟು ಅದ್ಭುತವಾಗಿ ಇದೆ, ಎಷ್ಟು ಗಮ್ಮಂತ ಸ್ಮೆಲ್ ಬರುತ್ತೆ. ನಾನು ಜಸ್ಟ್ ಇಲ್ಲೊಂದು ಓಡಾಡಿದರೆ ಸಾಕು, ಇಷ್ಟೊಂದು ಶುಂಠಿ ಪರಿಮಳ ಬರುತ್ತೆ. ಮುಂಚೆ ನಮ್ಮ ಅಜ್ಜಿ ಎಲ್ಲ ಇದ್ದಾಗ ಈ ಥರ ಶುಂಠಿ ಬೆಳೀತಾ ಇದ್ರು. ಇವಾಗ ಅದನ್ನು ಬೆಳೆಯೋದು ಯಾರಿಗೂ ಇಷ್ಟ ಇಲ್ಲ. ಯಾಕೆಂದರೆ ಪುರ್ಸೊತ್ತಿಲ್ಲ ಅಂತ ಹೇಳ್ತಾರಲ್ಲ, ಆ ಥರ. ಇಲ್ಲಿ ನೋಡ್ಬೋದು, ಈ ಥರ ಯಾವ ಗಿಡನೂ ಯೂನಿಫಾರ್ಮಿಟಿ ಇಲ್ಲ. ಇದನ್ನೇ ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳೋದು. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸಣ್ಣ ಪ್ರಮಾಣದಲ್ಲಿ ನಮ್ಮ ಅಜ್ಜಿ ಇದ್ದಾಗ ಬೆಳೀತಾ ಇದ್ದರು, ಈಗ ಅಷ್ಟೊಂದು ಶುಂಠಿ ಇಲ್ಲ. ನಾನೊಂದು ಪ್ರಯೋಗ ಮಾಡಿದ್ದೀನಿ, ನೋಡಬೇಕು. ಗಿಡ ಚೆನ್ನಾಗಿ ಬರ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ಸ್ವಲ್ಪನಾದರೂ ಗೊಬ್ಬರ ಕೊಡಬೇಕಂತ. ಹಾಗಾಗಿ ಒಂದು ಆಕಳ ಸಗಣಿನ ತಂದಿಟ್ಟಿದ್ದೀನಿ, ಸ್ವಲ್ಪ ಬಲ್ತಿದೆ.
ಇದು ನೋಡಿ ಎಷ್ಟು ಸುಂದರವಾಗಿದೆ. ಒಂದು ಶುಂಠಿನ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ಶುಂಠಿ. ಇದರ ಪರಿಮಳ ಮಾತ್ರ ಅದ್ಭುತ. ಮೇಲ್ಗಡೆ ಇತ್ತು, ಇದನ್ನು ತೆಗೆದಿದ್ದೀನಿ. ಇದರ ಪರಿಮಳ ಮಾತ್ರ ಅದ್ಭುತವಾಗಿದೆ. ಅಂಗಡಿಲಿ ಸಿಗುವಂಥ ಶುಂಠಿಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್. ಈ ಕಟ್ ಮಾಡಿರೋ ಶುಂಠಿ ಇಷ್ಟು ಪರಿಮಳ ಬರ್ತಾ ಇದೆ, ಒಳ್ಳೆ ಪರ್ಫ್ಯೂಮ್ ಹಿಡ್ಕೊಂಡು ತಿರುಗ್ತಿರೋ ಥರ ಅನಿಸ್ತಾ ಇದೆ ನನಗೆ. ಶುಂಠಿ ಪರ್ಫ್ಯೂಮ್ ಹಿಡ್ಕೊಂಡಿದ್ದೀನೇನೋ ಅಂತ. ಇದು ನೋಡ್ಬೋದು, ಅಲ್ಲಲ್ಲಿ ಶುಂಠಿ ಬರಲಿಲ್ಲ. ಇದು ಏನೋ ಒಂದು ಆಗಿದೆ. ಇದಕ್ಕೆ ಮಣ್ಣಿಂದ ಚೆನ್ನಾಗೇ ಇದೆ, ಆದರೆ ಗಿಡ ಇಲ್ಲ, ಶುಂಠಿ ಇದೆ. ಇದೊಂದು ಏನಾದರೂ ಸರಿ ಮಾಡಬೇಕಿದ್ರನ್ನ. ಇಲ್ಲೊಂದು ಗಿಡ ಇದೆ. ಇದು ನೋಡ್ಬೋದು, ಇಲ್ಲಿ ಏನೋ ಅಷ್ಟು ಚೆನ್ನಾಗಿ ಬರಲಿಲ್ಲ, ಅಲ್ಲಿ ಅಲ್ಲಿ ಇದೆ, ತುಂಬ ಅಂತರವನ್ನು ಕಾಯ್ಕೊಂಡಿದೆ. ಬಂದಿರೋ ಕಡೆ ಎಲ್ಲ ತುಂಬ ಚೆನ್ನಾಗೇ ಆಗಿದೆ. ಇದು ಒಂದು ಸ್ವಲ್ಪ ಜಾಗ ಮಾತ್ರ ಏನೋ ತೊಂದರೆ ಆಗಿರಬೇಕು, ಇದರಲ್ಲಿ ಶುಂಠಿ ಬರಲಿಲ್ಲ. ನೋಡಿ, ಇದು ಆಲ್ಮೋಸ್ಟ್ ಒಂದು 3 ಫೂಟ್ ಇದೆ. ಎಲ್ಲ ಶುಂಠಿನೂ ಚೆನ್ನಾಗೇ ಬಂದಿರೋದು. ನೋಡಿ ಎಲ್ಲೆಲ್ಲಿ ಬಂದಿದೆ. ಇದು ಭತ್ತದ ಹುಲ್ಲು, ಶುಂಠಿ ಪಕ್ಕದಲ್ಲಿ ಭತ್ತದ ಹುಲ್ಲು ಬಂದಿದೆ. ಏನೋ ಹಕ್ಕಿ ಏನಾದರೂ ಭತ್ತ ತಂದು ಹಾಕಿರ್ಬೋದೇನೋ. ಇಲ್ಲೂ ಒಂದು ಆಗಿದೆ ಭತ್ತದ ಹುಲ್ಲು. ಇದು ನೋಡಿ, ಈ ಶುಂಠಿ ತುಂಬಾ ಚೆನ್ನಾಗಿದೆ. ಇಲ್ಲಿ ಕೂಡ ಶುಂಠಿ ತುಂಬಾ ಚೆನ್ನಾಗಿ ಬಂದಿದೆ. ಇದು ಆಲ್ಮೋಸ್ಟ್ 3 ಫೂಟ್ ಮೇಲೆ ಇದೆ, ಪೊದೆಯಾಗಿ ಬಂದಿದೆ ನೋಡಿ.
ಗೊಬ್ಬರ ಹಾಕಿದರೆ ತುಂಬ ಚೆನ್ನಾಗಿ ಬರ್ತಿತ್ತೇನೋ. ನಾನು ಗೊಬ್ಬರ ಹಾಕದೇ ನೆಟ್ಟಿರೋದ್ರಿಂದ ಈ ಥರ ಇದೆ. ಬಟ್ ನನಗೂ ಬೇಕಾಗಿರೋದು ನ್ಯಾಚುರಲ್ಲಾಗಿ ಗ್ರೋ ಆಗುವಂಥದ್ದು. ಯಾಕೆ ಅಂತಂದರೆ ಕಾಡಲ್ಲಿ ಹೇಗೆ ಗಿಡಗಳು ಮರಗಳೆಲ್ಲ ಬೆಳೆಯುತ್ತೆ, ಅದೇ ಥರ ನೀರೊಂದು ನಾವು ಕೊಡಬೇಕಾಗತ್ತೆ, ಅದು ಅನಿವಾರ್ಯ. ನೀರನ್ನು ಬಿಟ್ಟು ಮತ್ತೆ ಬೇರೆ ಏನನ್ನು ಕೊಡಬಾರ್ದು ಅನ್ನೋದು ನನ್ನ ಉದ್ದೇಶ. ನನ್ನ ಈ ಶುಂಠಿ ಕೃಷಿ ಚೆನ್ನಾಗಿ ಅನಿಸಿದರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡೋಕ್ಕೆ ಮರೆಯಬೇಡಿ. ನೀವು ರೈತರಾಗಿದ್ದು ನಿಮಗೇನಾದರೂ ನ್ಯಾಚುರಲ್ ಫಾರ್ಮಿಂಗಲ್ಲಿ ಇಂಟ್ರೆಸ್ಟ್ ಇದ್ದು ನೀವೇನಾದರೂ ಇದಕ್ಕೆ ಸಲಹೆ ಕೊಡಬೇಕಂತಂದರೆ ದಯವಿಟ್ಟು ಸಲಹೆಯನ್ನು ಕೊಡಿ. ದಯವಿಟ್ಟು ನನ್ನ ಈ ಒಂದು ಸಣ್ಣ ಒಂದು ಕೃಷಿ ಏನು ಯೂಟ್ಯೂಬ್ ಮಾಡ್ತಾಯಿದ್ದೀನಿ, ಇದನ್ನು ಸಹಕಾರ ಮಾಡಿ. ಧನ್ಯವಾದಗಳು.